Hi, welcome back to Gowdthi family vlogs. ಇವತ್ತಿನ ವ್ಲಾಗ್ ನಮ್ಮ ಚಿಂಟು ಪುಂಟು ಅವ್ರ ಜೊತೆ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಯಾಕಂದರೆ ಇವತ್ತು ನಮ್ಮ ಮನೇಲಿ ಮಹಾಲಯ ಅಮಾವಾಸ್ಯೆ ಹಬ್ಬ ಇದೆ. ಸೊ ನಾನು ನಿಮಗೆ ನಮ್ಮ ಮನೆ ತೋರಿಸ್ತೀನಿ, ಹೋಗೋಣ?
Okay.
Okay, deal done. ಇವರೆಲ್ಲ ನಿಮಗೆ ಇವತ್ತು ಈ ವ್ಲಾಗಲ್ಲಿ ಸಿಗ್ತಾರೆ. ಇವಳು ಯಾರಂತ ಗೊತ್ತಾಯ್ತಲ್ಲ, ಬ್ಯೂಟಿ ಕ್ವೀನ್ ನಮ್ಮ ವ್ಲಾಗ್. ಇವರಿಬ್ರು ಚಿಂಟು ಪುಟ್ಟೋಸ್. ಇದು ನಮ್ಮ ಗುಂಡಣ್ಣ. ಗುಂಡಪ್ಪ ಇಲ್ಲಿ, ಇಲ್ಲಿ ಗುಂಡಪ್ಪ. ನೀನು ಬಂದೆ.
ಹೆಂಗ್ ನಡ್ದೈತೆ?
ಹೋಗೋಣ?
ಓಕೆ.
ಸೊ ಇದು ನಮ್ಮ ಮನೆ, ಇದು ನಮ್ಮ ತೋಟಗ. ಸುಮ್ಮನೆ ಮನೆ ಹತ್ರ ಕೈ ತೋಟ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಹಾಯ್, ಬರೀ ಹಾಯ್ ಬಾಯ್ ಅನ್ನೋದ್ರಲ್ಲೇ ಇರ್ತಾರೆ ಇವರು.
Good night. ಇದು ನಮ್ಮ ಗೋಪ್ತಿ ಫ್ಯಾಮಿಲಿ.
ನಮ್ಮ ಅಜ್ಜಿ ತೋರಣ ಎಲ್ಲ ಕಟ್ಟಿದೆ, ನಮ್ಮಮ್ಮ ಕಸ ಹೊಡಿತಾ ಇದೆ. ಆ್ಯಂಡ್ ನಾನು ಪಾಪು ಎತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ ಗುಂಡಣ್ಣನ. Gowdthi family vlogs ಹೇಳು. ಇಲ್ಲೆಲ್ಲ ಅಡುಗೆ ಪ್ರಿಪ್ರೇಷನ್ ನಡೀತಾ ಇದೆ.
Gowdthi family.
Hi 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 ಮಾಡಿ.
Family.
Sambar ready ಇದೆ, ಕಾಳು ಇದೆಲ್ಲ ಮಾಡ್ತಿರೋದು ಹನ್ಮಕ್ಕ ಅವರು. ತುಪ್ಪ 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 ತಗೊಂಡು ಹೋಗ್ತಿದ್ದಾಳೆ. ಇರ್ತೀನಲ್ವೇನೋ? ಬಾರೋ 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 ಗುಮ್ಮ, ಬರಲ್ವ ನೀನು? ಇವಾಗ ಎತ್ಕೊಂಡ್ರೆ?
ಸುಮ್ಮನೆ ಹಿಂದಿಂದ ಎತ್ಕೊಂಬಾರ್ದಂತೆ ಮಕ್ಕಳು.
ಓ, ನೀನ್ ನನ್ನ ಹತ್ರ ಎತ್ಕೊಂಡಿದ್ದು.
ನಾನು ಮುಂದೆ.
ಚೆನ್ನಾಗಿ ಪ್ಲೇಟ್ ಕೊಡ್ಬೇಕು.
ಏನಕ್ಕಪ್ಪ?
ಎಲ್ಲ ರೆಡಿ.
ಎಲ್ಲಿ ಗುಂಡಣ್ಣ? ಎಲ್ಲಿ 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 ಗುಂಡಣ್ಣ? ಗುಂಡಣ್ಣ ಅವರು ಎಲ್ಲಿ? ಎಲ್ಲಿದ್ದಾರೆ ಗುಂಡಣ್ಣ ಅವರು? ಅದೇನ ನೀವು? ಗುಂಡಣ್ಣ ಅವರೇ, ಗುಂಡಣ್ಣ ಅವರೇ, ಕಳ್ಳ ಮನೆ, ಕಳಿ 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 ಕಳಿ, ಗುಮ್ಮ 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 ಗುಮ್ಮ. ಬಾ ಹೋಗೋಣ, ಬಾ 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 ಬರಯ್ಯ. ಗುಂಡಿ, ಬಾ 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 ಬಾ.
ಎಂತ ಐಡಿಯಾನಪ್ಪ ಹೇಳು, ಎಂತ ಐಡಿಯಾ?
ಅಮ್ಮಮ್ಮ ಎಣ್ಣೆ ಬಿತ್ತಲ್ಲ, ಅದು ಅಲಿಕ್ಕೆ ಸಾರ ಪುಟಿ.
ಹಾಂ. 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 ಎಣ್ಣೆ ಕವರ್ ಒಳಿಕೆ.
ಎಣ್ಣೆ ಕವರಿದಿಕ್ಕೆ ಸಾರ ಪುಟಿ ಅಲಾಸಿ.
ಹಾಂ. ಹಾಂ. ಹಾಂ.
ಆಮೇಲೆ ಸಾರಿಗೆ ಸಾರಿ ತಪ್ಪಲೆಗೆ ಉಯ್ತೈತೆ.
ಉಯ್ತಾಯ್ತಾ? ಅದೆಂತ ಐಡಿಯಾ ಅಂದೆ? ಏನೋ ಹೇಳ್ದಲ್ಲಪ್ಪ ಅವಲ್ಲ, ಇಂಥ ಐಡಿಯಾ ಯಾರು ಮಾಡಿಲ್ಲ, ನನ್ನ ಜೀವನದಲ್ಲೇ ನೋಡಿಲ್ಲ ಅಂದಲ್ಲಪ್ಪ, ಹೇಳೋದನ್ನ ಹೇಳಪ್ಪ ಇನ್ನೊಂದ್ಸಲ ಹೇಳಪ್ಪ.
ಜೀವನದಾಗ ಯಾರು ಮಾಡಕ್ಕಾಗಿಲ್ಲ.
ಹಾಂ, ನಿನ್ನ ಜೀವನದಲ್ಲೇ ನೋಡಿಲ್ಲ. ನಮ್ಮ ಮನೆ ದೇವ್ರು ಬತ್ತೈತೆ.
ಸಾಕು.
ಹೊಸ್ಲಲ್ಲಿರೋ ಅರ್ಶಿನ ಕುಂಕುಮ ಎಲ್ಲ ಒರೆಸ್ಬಿಡ್ತು.
ಕಟ್ಟಿ ಕಟ್ಟಿ.
ನಿಂತ್ಕೊಳಪ್ಪ, ನಿಂತ್ಕೊಳಪ್ಪ, ನಿಂತ್ಕೊಳಪ್ಪ.
ಊರಲ್ಲಿ ಬಿಟ್ಟೇ ಇರ್ಲಿಲ್ವೇನೋ ಅಲ್ವಾ?
ಅಮ್ಮ ಇಲ್ಲಿ ಕರ್ಕೊಂಬಂದ್ಬಿಡಿ, ಅಮ್ಮ ಇಲ್ಲಿ ಕರ್ಕೊಂಬಂದ್ಬಿಡಿ. ಏನ್ ಬೈಕ್ ಅಂತ ಇಲ್ಲಿ ಕರ್ಕೊಂಡ್ ಬರ ಬರ ಬತ್ತಂದ್ರಿ ಬರ. ಕರ್ಕೊಬ ಕರ್ಕೊಬ, ಎತ್ಕೊಬ. ಬಿಗಿಯಾಗಿ ಬಿಗಿಯಾಗಿ ಎತ್ಕೋಬೇಕು, ಅವ್ನು ಸಡಿತಾನೆ.
ಬಿಗ್ಯಾಗಂದ್ರೆ ಆ ಕಮುಕ್ತಾಳ ಅವಳು.
ಏ ಬಾರೆ ಮುನ್ನ, ಹೋಗೋಣ ಬಾರೆ, ಅವ್ನು ಹೋಗ್ಲಿ ಬಾರೆ.
ಏ ಮಣ್ಣಾಗ ಅತ್ತ ಯಾವ್ದಾಗ ಬಿಟ್ರೆ ಕೂತಿದ್ದಿ ಮಗನ ನೀರ್ಲೆ ಸೀತ ಸಾಲ್ದು ಅಂತ ಎತ್ಕೊಬರೇ ಗ್ರಾಣ.
ನಮ್ಮ ಅಜ್ಜಿ ಮಾತಿಗೆ ಮುಂಚೆ ಗ್ರಹಣ.
ಮಯ ಎತ್ಕೊಬಾರೆ ಒಳಗೆ.
ಸುಮ್ಮನಿರು. ತಳಪ್ಪ ಗುಂಡಣ್ಣ.
ಎತ್ಕೊ ಬಂದ್ರೆ ನಾವು ಇವತ್ತು ಅಪ್ಪತ್ತು 3 ಗಂಟೆ ತಕ್ಕಂಗೆ ಎತ್ಕೊಬಾ.
3 ಗಂಟೆ ಮೇಲೆ ಇಲ್ಲೇ ಇರು, ಮಣ್ಣಾಗ ಬಿಟ್ಕೊಂಡು.
ಮಕ್ಕಳು ಮಣ್ಣಲ್ಲಿ ಆಡ್ಬೇಕು ಆಕ್ಚುಲಿ, ಮಣ್ಣಲ್ಲೇ ಎಲ್ಲ ಇರೋದು.
ಅಮ್ಮ ಕೈಯಾಗ ಏನೇ ಕೊಡುವ ಕೊಡು ಬೈಕ್ ಅಂತಾನೆ ಸೀಮೆ.
ಖನಿಜಾಂಶಗಳು.
ನಡ್ದಾಡಕ್ ಬರೋ ನಂಗೆ ಗೊತ್ತಾವನಲ್ಲ ಇವನು.
ಏ ಬಿಸಿಲು ಬಾ, ಒಳಗೆ ಎತ್ಕೊಳ್ಳೋಣ ಸಾಕು.
ಚೀ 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 ಚೀ. ಹೋಗ್ತೀನಿ ಒಳಕ್ಕೆ. ಬಾಯ್ ಬಾಯ್ ಬಾಯ್. ಇಲ್ಲಾಡು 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 ಇಲ್ಲಾಡು. ಚಿಕ್ಕಿಗೆ ಚಿಕ್ಕಿಗೆ ಒಂದು ಕಣ್ಣು ಬಿಡು, ಒಳಕ್ಕೆ ಹೋಗೋಣ. ಚಿಕ್ಕಿ ಕಣ್ಣೋಡಿ ಕಣ್ಣೋಡಿ ಚಿಕ್ಕಿ.
ಸೊ ಇದು ನಮ್ಮನೆ ಮಹಾಲಯ ಅಮಾವಾಸ್ಯೆಗೆ ನಾವು ಪೂಜುವಂಥ ರೀತಿ. ಇದ್ರ ಮೇಲೆ ಅಕ್ಕಿ ನೀರು. ಸೊ ಇದು ಕಳಶ, ಕಳಶ ರೆಡಿ ಮಾಡ್ತೀವಿ.
ಎಲ್ಲಾದ್ರೂ ಅಡಿಗೆ ಹೋಗಿ ಬೇಡ ಕಣಮ್ಮ.
ಅಮ್ಮ, ಅವ್ವ ಅವ್ರ ಮನೆಯಾಗ ಹಂಗೆ ಮಾಡ್ತಾರಂತೆ, ಇವಾಗ ಏನು ಉಯ್ಯು ಅಂತು.
ಯಾರ ಮನೆಗೆ?
ಮೀನಾಪುರ.
ಚಿಕ್ಕಿ, ಇವಳು ಯಾರು? ಯಾರವಳು?
ಯಾರು ನಾನು ಗುಂಡು?
ಚಿಕ್ಕಿ ಎಲ್ಲ ಪೂಸ್ತಾವಳೆ, ನೀನ್ ಪೂಸ್ತೀಯಾ? ಬಾಳೆಯಲ್ಲಿ ಹಿಂಗಾಕ್ಬೇಕಾ ಹಿಂಗಾಕ್ಬೇಕಾ ಗೊತ್ತಿಲ್ಲ.
ಅಜ್ಜಿ, ಅಜ್ಜಿ, ಮೀನಾಪುರದ ಅಜ್ಜಿ.
ನಾನು ಸ್ನಾನ ಮಾಡಲ್ಲ, ಉಣ್ಣಲ್ಲ ಇವತ್ತು.
ಏನ್ ಮಾಡ್ದ?
ಏನ?
ಮಾಡಿ ಬರೋದ್ ಬೇಡ.
ಸೌತೆಕಾಯಿ ತಾಂತೀರ ಈ ಕ್ಯಾರೆಟ? ಲಕ್ಷ್ಮಿ ಅಮ್ಮಕ್ಕ, ಅದೀಪ್ತಲಿಕಮ್ಮ ಇತ್ತಿಕ್ಕು.
ಹಾ. ಅಯ್ಯ, ಜಾಕೆಟ್ ಬಟ್ಟೆನು ಮಡ್ಚು ಚಿಕ್ಕ.
ಕಾಣಿಸ್ತೈತಾ ಅಲ್ಲಿ?
ವಾ ಸೂಪರ್.
ನಾವು ನಮ್ಮನೆ ಹಬ್ಬ ಮಾಡಬೇಕಾದ್ರೆ ಇದು ನಮ್ಮ ಅಜ್ಜಿಯವ್ರು ನಾಗರು ಮಾಡ್ತಾರೆ, ಅದನ್ನು ಇಲ್ಲೇ ಬರ್ಸಿದ್ದಾರೆ. ಸೊ ಅದನ್ನು
ಏನೇ ನಿಂಗೆ?
ಅದು ಸೈಡಿಗೆ ಬರಲಿ.
ಏನಮ್ಮ?
ಓಲೆ.
ಒಲೆ ಆ ಕಡೆ ಈ ಕಡೆ ಸೈಡಿಗೆ ಇಕ್ಕು ಹಾಗಂಗೆ.
ಒಬ್ಬಳು ತಿನ್ಬ.
ಇಲ್ಲಿಟ್ಟು ಹಿಂಗೊಂದು ಇದಾಗ್ತೀವಿ.
ಹ್ಮ್.
ಇಲ್ಲೊಂದಿಟ್ಟು ಕೂಡ ನೋಡ್ಬೋದು, ಇದು ಆಲ್ರೆಡಿ ರೆಡಿ ಇದೆ. ನೆಕ್ಸ್ಟು ಇಲ್ಲಿ ಎಲ್ಲ ಬಾಳೆ ಎಲೆ ಹಾಕಿ ಇಲ್ಲಿ ನಾವೇನೇನು ಐಟಮ್ಸ್ ಮಾಡಿರ್ತೀವಿ ಅದನ್ನು ಎಡೆ ಹಾಕಬೇಕು. Thank you so much.
ಅಮ್ಮ, ಡೈರಿ ಇಕ್ಕೋರಿ ಪೂರ್ಣಿಮೆ ಒಂದೊಂದು ಇಕ್ಕು.
ಏನಕ್ಕೆ?
ಕಳ್ಸೋದಕ್ಕೆ ಒಂದು ಚುಚ್ಚು ಕಳ್ಸೋಕೆ ಚೆನ್ನಾಗಿರ್ತದೆ.
ಬಜೆಟ್ ಮಾಡ್ಕೊಂಡು ಹೋಗ್.
ರೋಜು ನಾನು ಉದ್ದು ಕುಯ್ಕೊಂಡ್ಬರ್ಬೇಕಿತ್ತು.
ಯಾಕೆ?
ಕಳ್ಸೋಕೆ ಚೆನ್ನಾಗಿತ್ತು.
ಇಲ್ಲೆಲ್ಲ ಪೂಜಿದಾಯಿತು. ಸೊ ಇವಾಗ ದೇವ್ರ ಮನೆ ರೆಡಿ ಮಾಡಬೇಕು.
ಇದೆಲ್ಲ
ನಾವೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನಮ್ಮ ಅಪ್ಪ ಕೂಡ ಬಂದರು. ಬಂದುಬಿಟ್ಟು ಧೂಪ ಹಾಕ್ಬಿಟ್ಟು ಮತ್ತು ನಮ್ಮ ಅಕ್ಕ ಅವರೆಲ್ಲ ಇನ್ನೊಂದು ಮನೆಗೆ ಹಬ್ಬಕ್ಕೆ ಹೋಗಬೇಕಿತ್ತು. ಸೊ ನಮ್ಮಪ್ಪ ಬಂದು ಧೂಪ ಹಾಕ್ತಿದ್ದಾರೆ.
ಐತಿ.
ಇಲ್ಲೇ ಒಬ್ರು ಊದ್ಗಡ್ಡಿ ಕೊಡ್ತೀನಿ.
ನನ್ನ ಮ್ಯಾಲ ಪ್ರೀತಿ ಐತಿ ನಮ್ಮ ಮಾವ, ಕೊಡಿಲಿ ಚೆನ್ನಾ.
ತಗೋ ಹಚ್ಕೊ. ಬಿಡಿ ಇಲ್ಲ ಊದ್ಗಡ್ಡಿ.
ಅದು
ಅರ್ಜೆಂಟ್ ಅರ್ಜೆಂಟ್ ಇವಪ್ಪ ಯಾರಾದ್ರು ಒಂದೇ ಸತಿ ಧೂಪ ಹಾಕ್ಬಿಡ್ತಾ.
ಏ, ಊಟ ಮಾಡ್ತೀಯಮ್ಮ ಒಂಚೂರು?
ಬೇಡ ಕಣೆ, ಒಂದು ಒಂದು
ಏ, ಕೊಡ್ರೆ ಒಂಚೂರ. ಏ, ನೀನ್ ಊಟ ಮಾಡಿ ಅನ್ಮಕ, ಅನ್ಮಕ, ನೀನ್ ಊಟ ಮಾಡ್ಬಾ.
ನೀನು ಸುಮ್ಮನೆ
ಇಷ್ಟೆಲ್ಲ ಮಾಡಿ
ಎಷ್ಟು ಮಾಡಿದ್ರು ಅಲ್ಲೇ ಇರ್ತೈತೆ.
ನೀನ್ ಬರಲ್ವಲ್ಲ, ಗೊತ್ತಿದ್ದಾನೆ.
ಪರಮಾತ್ಮ ನಮ್ಮ ಮಾವ ನಂಗೆ ಒಳ್ಳೇದು ಮಾಡ್ತೈತೆ. ನಿಂದ ಹಾಕಿ ನಾನು ಸಾವುಕಾರ ಆಗ್ತೀನಿ ನೋಡು.
ಅಪ್ಪ, ಊಟ.
ಪ್ಯಾಂಟ್ ಅರ್ಧೋಯ್ತಲ್ಲ.
ಎಲ್ಲ ಪೋಸ್ಟ್ ಆಫೀಸ್.
ಇಲ್ಲ, ನಾನು ಬರಲ್ಲ.
ಜಾಗ ಇಲ್ವಂತೆ, ಹೋಗಪ್ಪ.
ಜಾಗ ಇಲ್ಲ ಅಲ್ಲಿ.
ಚಿಕ್ಕಿ ಹಬ್ಬಕ್ಕೆಲ್ಲ ಇಲ್ಲಿ ರೆಡಿ ಮಾಡ್ಲಿ ಬಾ. ಬಂದವರಿಗೆ ಅಡಿಗೆ ಮಾಡಕ್ ಬೇಡ, ಅಡಿಗೆ ಯಾರು ಮಾಡ್ತಾರೆ?
ನಾನೇ ಹಾಕ್ತೀನಿ ಬಿಡ, ಅವ್ರು 6 ಗಂಟೆಗೆ ಬರೋದಂತ.
6 ಗಂಟೆ ತಗೋ ಬರಲ್ವಂತ.
ವಡೆನ ಹಾಕು, ಸೀಸ್ ಗೀಸಿಯ.
Bye bro.
ಆಮೇಲೆ ಸೀಸ್ಬಿಟ್ಟು ಆಮೇಲೆ ಇವಳು ಒಬ್ಳು ಕರ್ಕೊಂಡು ಹೋದ್ರೆ.
ಏನು ಬೇಡ, ಏನು ಬೇಡ.
ಸೊ ನಾವು ನಮ್ಮ ತಾತಂದು ಗುಂಡಿನ ಇಲ್ಲೇ ಮಾಡ್ಕೊಂಡಿರೋದ್ರಿಂದ ನಮ್ಮ ಮನೆ ಹತ್ರನೇ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಯಾವಾಗಲೂ ಮಾಡ್ತಾ ಇರ್ತೀವಿ. ಇವತ್ತು ಅಡುಗೆ ಎಲ್ಲ ಮಾಡಿದ್ದಾರಲ್ಲ, ಅದಕ್ಕೆ ಅದನ್ನೆಲ್ಲ ತೊಗೊಂಡು ಹೋಗಿ ಅಲ್ಲಿಟ್ಟು ಗುಂಡಿ ಹತ್ರ ಪೂಜೆ ಮಾಡ್ಕೊಂಡು ಬರೋದು.
ಕದಲೈತೆ.
ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಅಕ್ಕ ಅವ್ರು ಕೂಡ ಬಂದರು. ಬಂದು ಅವರೊಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿ, ಪಾಪುನೆಲ್ಲ ಆಟ ಆಡಿಸ್ಕೊಂಡು, ಹಾಗೆ ನಮ್ಮ ಮಾಮ ಅತ್ತೆ ಎಲ್ಲ ಬಂದು ಊಟ ಮಾಡಿಕೊಂಡು ಧೂಪ ಹಾಕಿಬಿಟ್ಟು ಹೊರಟರು. ಅದಾದಮೇಲೆ ನಮ್ಮ ಅಕ್ಕ ಅವರೆಲ್ಲ ಸ್ವಲ್ಪ ಹೊತ್ತು ಪಾಪು ಎಲ್ಲ ಆಟ ಆಡಿಸ್ಕೊಂಡು ಮಲ್ಕೊಂಡ್ವಿ ನಾವು ಊಟ ಮಾಡಿ. ಆ್ಯಂಡ್ ಈ ಸಲ ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು ನಮ್ಮ ಮನೆಯಲ್ಲಿ. ಯಾಕಂದರೆ ನಮ್ಮ ಅಕ್ಕ ಜಾಸ್ತಿ ಈ ಹಬ್ಬಕ್ಕೆ ಬರ್ತಾ ಇರಲಿಲ್ಲ. ಸೊ ಈ ಸಲ ಅವಳು ಕೂಡ ಬಂದಿದ್ದರಿಂದ ತುಂಬ ಚೆನ್ನಾಗಾಯಿತು.
ಅಕ್ಕ ಮನೆಗಾಗೈತಿ.
ಫುಲ್ ಖುಷಿ ಖುಷಿಯಾಗಿ ಹಬ್ಬ ಮುಗಿಸಿದ್ವಿ. ಆ್ಯಂಡ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you for watching.